ನಮಸ್ತೆ, ಹ್ಯಾಪಿ ಮಾರ್ನಿಂಗ್, ಎಕ್ಸಲೆಂಟ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಇವತ್ತೊಂದು ತುಂಬ ಸಿಂಪಲ್ ಆಗಿರೋ ಟಾಪಿಕ್ ಬಗ್ಗೆ ಮಾತಾಡೋಣ. ಎಲ್ಲರೂ ಲೈಫಲ್ಲಿ ದೊಡ್ಡ ದೊಡ್ಡ ಪರ್ಸನ್ಸ್ ಎಲ್ಲ ಯಾಕೆ ಅಷ್ಟು ಮೇಲೆ ಬೆಳೆದಿದ್ದಾರೆ? ರೀಸನ್ ನಿಮಗೆ ಗೊತ್ತಾ? ಅವತ್ತು ಅದ್ರ ರೀಸನ್ ನಾನು ಇವತ್ತು ಹೇಳ್ತಾ ಇದ್ದೀನಿ. Gratitude. Gratitude is the simple way to grow up. ಈ ಲೈನ್ನ ನೋಟ್ ಮಾಡಿಟ್ಕೊಳ್ಳಿ. ನಾವು ಪ್ರತಿಯೊಂದಕ್ಕೂ ನಮ್ಮ ಜೀವನದಲ್ಲಿ ಸಿಕ್ಕಿರೋ ಅಂಥ ಪ್ರತಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ನಾವು thanks ಹೇಳ್ತಾ ಬರಬೇಕು. ಆವಾಗ ನಾವು ಇನ್ನೂ ಹೈ ಲೆವೆಲಿಗೆ ಬೆಳೆಯೋದಕ್ಕೆ ಒಂದು ದಾರಿ ಮಾಡಿಕೊಡುತ್ತೆ. ಫಾರ್ ಎಕ್ಸಾಂಪಲ್, ನಾವು ಮಾರ್ನಿಂಗ್ ಎದ್ದ ತಕ್ಷಣ ಒಂದು ಕಪ್ ಹಾಟ್ ಆಗಿರೋ ಕಾಫಿ ಕುಡಿತೀವಿ. ಸೊ ಆ ಕಪ್ ಕಾಫಿನ ಯಾರು ಕೊಡ್ತಾರಲ್ಲ ಅವ್ರಿಗೊಂದು thanks ಹೇಳಿ. ಸೊ ಆ ಕಪ್ ಕಾಫಿ ಟೇಸ್ಟ್ ಏನಿದೆ ಅದು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಜಸ್ಟ್ ಒನ್ ಡೇ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಓಕೆ ಅನ್ಸಿದ್ರೆ ಕಂಟಿನ್ಯೂಸ್ ಮಾಡ್ತಾ ಬನ್ನಿ. ಒಬ್ಬ ರೈತ ಅಷ್ಟೆಲ್ಲ ಬೆಳೆದು ನಮಗೆ ಒಂದು ನಮ್ಮ ಕೈಗೆ ಬರೋಂಥ ತುತ್ತು ತನಕ ಒಂದು ಆಹಾರನ ತಂದು ಕೊಡ್ತಾನೆ, ಅವನಿಗೊಂದು thanks ಹೇಳಿ ನಿತ್ಯ. ಅದರಿಂದ ನಿಮಗೆ ಊಟದಲ್ಲಿ ಇನ್ನಷ್ಟು ರುಚಿ ಇನ್ಕ್ರೀಸ್ ಆಗುತ್ತೆ. ನಮಗೆ ಕೆಲಸ ಕೊಟ್ಟಿರ್ತಾರೆ, ಅವ್ರಿಗೊಂದು thanks ಹೇಳಿ. ಕೆಲಸದಲ್ಲಿ ನಮಗೂ ಇನ್ನೂ ಈಸಿಯಾಗಿ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಸಿಗುತ್ತೆ. So gratitude is the main thing. ಎಲ್ಲದಕ್ಕೂ thanks ಅನ್ನೋದು ಒಂದೇ ವರ್ಡು ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಆಗಿರುತ್ತೆ. So thank you is the best word ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much for watching my video. Thank you.